February 7ರ ಪ್ರಚಲಿತ ಘಟನೆಗಳು. ಚೀನಾದ ಬೆಲ್ಟ್ ಅಂಡ್ ರೋಡ್ ಇನಿಷಿಯೇಟಿವ್ನಿಂದ ಹೊರಬಂದ ಮೊದಲ ಲ್ಯಾಟಿನ್ ಅಮೆರಿಕನ್ ರಾಷ್ಟ್ರ ಪನಾಮ. February 2025ರಲ್ಲಿ ಪನಾಮದ ಅಧ್ಯಕ್ಷ ಜೋಸ್ ರೌಲ್ ಮುಲಿನೋ ಕ್ವಿಂಟೆರೋ ಅವರು ಪನಾಮವು ಚೀನಾದ ಬೆಲ್ಟ್ ಅಂಡ್ ರೋಡ್ ಇನಿಷಿಯೇಟಿವ್ನಿಂದ ತನ್ನ ಭಾಗವಹಿಸುವಿಕೆಯನ್ನು ನವೀಕರಿಸುವುದಿಲ್ಲ ಎಂದು ಘೋಷಿಸಿದರು. ಇದು ಜಾಗತಿಕ ಮೂಲಸೌಕರ್ಯ ಕಾರ್ಯಕ್ರಮದಿಂದ ಹಿಂದೆ ಸರಿದ ಮೊದಲ ಲ್ಯಾಟಿನ್ ಅಮೆರಿಕ ರಾಷ್ಟ್ರವಾಯಿತು. ಇನ್ನು ಬೆಲ್ಟ್ ಅಂಡ್ ರೋಡ್ ಇನಿಷಿಯೇಟಿವ್ ಬಗ್ಗೆ ನೋಡೋದಾದ್ರ, BRI ಅಂದ್ರ ಬೆಲ್ಟ್ ಅಂಡ್ ರೋಡ್ ಇನಿಷಿಯೇಟಿವ್, ಇದ 2013ರಲ್ಲಿ ಚೀನಾದ ಅಧ್ಯಕ್ಷ ಕ್ಸಿ ಜಿನ್ಪಿಂಗ್ ಪ್ರಾರಂಭಿಸಿದ ಬೆಲ್ಟ್ ಅಂಡ್ ರೋಡ್ ಇನಿಷಿಯೇಟಿವ್. ಯಾರು ಪ್ರಾರಂಭಿಸಿದ್ರಂದ್ರ ಚೀನಾದ ಅಧ್ಯಕ್ಷ ಕ್ಸಿ ಜಿನ್ಪಿಂಗ್ ಅವರು ಪ್ರಾರಂಭ ಮಾಡಿದ್ರು ಅದನ್ನು. ಬೀಜಿಂಗ್ನ ಜಾಗತಿಕ ಪ್ರಭಾವವನ್ನು ಹೆಚ್ಚಿಸುವ ಗುರಿಯನ್ನು ಹೊಂದಿರುವ ಜಾಗತಿಕ ಮೂಲಸೌಕರ್ಯ ಅಭಿವೃದ್ಧಿ ಮತ್ತು ಹೂಡಿಕೆ ಯೋಜನೆಯಾಗಿದೆ. ಈ ಉಪಕ್ರಮವು ಆಗ್ನೇಯ ಏಷ್ಯಾ, ಮಧ್ಯ ಏಷ್ಯಾ, ಕೊಲ್ಲಿ ಪ್ರದೇಶ, ಆಫ್ರಿಕಾ ಮತ್ತು ಯುರೋಪ್ ಅನ್ನು ಸಂಪರ್ಕಿಸುವ ಭೂ ಮತ್ತು ಸಮುದ್ರ ಮಾರ್ಗಗಳ ವ್ಯಾಪಕ ಜಾಲಗಳನ್ನು ಸ್ಥಾಪಿಸಲು ಪ್ರಯತ್ನಿಸುತ್ತದೆ. ಇದ ಬೆಲ್ಟ್ ಅಂಡ್ ರೋಡ್ ಇನಿಷಿಯೇಟಿವ್ ಇದನ್ನ ಮ್ಯಾಪ್. ಇಲ್ಲಿ ಇಂಡಿಯಾದ ದಕ್ಷಿಣಕ್ಕೆ ಹಾದೋಗಿದೆ. ನೆಕ್ಸ್ಟ್ ಪನಾಮ ಬಗ್ಗೆ ನೋಡುವುದಾದ್ರ, ಪನಾಮದ ಅಧ್ಯಕ್ಷ ಜೋಸ್ ರೌಲ್ ಮುಲಿನೋ ಕ್ವಿಂಟೆರೋ ಅವರು. ಪನಾಮದ ರಾಜಧಾನಿ ಪನಾಮ ಸಿಟಿ, ಪನಾಮ ನಗರ ಅಂದಂಗ. ಇದ್ರ ಪನಾಮದ ಕರೆನ್ಸಿ ಏನಂದ್ರ ಪನಾಮಿಯನ್ ಬಾಲ್ಬೋವಾ. ಪನಾಮದ ಕರೆನ್ಸಿ ಪನಾಮನಿಯನ್ ಬಾಲ್ಬೋವಾ. ನೆಕ್ಸ್ಟ್ ಸೂರಜ್ ಕುಂಡ ಅಂತಾರಾಷ್ಟ್ರೀಯ ಕರಕುಶಲ ಮೇಳ 2025. ಇದನ್ನ ಎಲ್ಲಿ ಆಚರಣೆ ಮಾಡ್ತಾರಂದ್ರ ಭಾರತದ ಹರಿಯಾಣದ ಫರೀದಾಬಾದ್ನಲ್ಲಿರುವ ಸೂರಜ್ ಕುಂಡ್ನಲ್ಲಿ ವಾರ್ಷಿಕವಾಗಿ ನಡೆಯುತ್ತದೆ. ಇದು ಎಲ್ಲಿ ನಡೆಯುತ್ತಂದ್ರ ಹರಿಯಾಣದ ಫರೀದಾಬಾದ್ನಲ್ಲಿ ನಡೆಯುತ್ತದೆ. ಈ ಮೇಳವು ಭಾರತದ ಕರಕುಶಲ ವಸ್ತುಗಳು, ಕೈಮಗ್ಗಗಳು ಮತ್ತು ಸಾಂಸ್ಕೃತಿಕ ಪರಂಪರೆಯ ಶ್ರೀಮಂತಿಕೆ ಮತ್ತು ವೈವಿಧ್ಯತೆಯನ್ನು ಪ್ರದರ್ಶಿಸುತ್ತದೆ. ಮೇಳದ 38ನೇ ಆವೃತ್ತಿಯನ್ನು February 7ರಿಂದ February 23ರವರೆಗೆ, February 7ರಿಂದ February 23, 2025ರವರೆಗೆ ನಡೆಸಲಾಗುವುದು. ಕೇಂದ್ರ ಪ್ರವಾಸೋದ್ಯಮ ಮತ್ತು ಸಂಸ್ಕೃತಿ ಸಚಿವ ಗಜೇಂದ್ರ ಸಿಂಗ್ ಶೇಖಾವತ್ ಅವರು ಇದನ್ನ ಉದ್ಘಾಟನೆ ಮಾಡಿದ್ರು ಇದನ್ನ. ಇದರ ಥೀಮ್ ರಾಜ್ಯಗಳು ಯಾವ್ಯಾವ ಅಂದ್ರ, ಸೂರಜ್ ಕುಂಡ ಮೇಳದ ಥೀಮ್ ರಾಜ್ಯಗಳು ಯಾವ್ಯಾವ ಅಂದ್ರ ಒಡಿಸ್ಸಾ ಮತ್ತು ಮಧ್ಯಪ್ರದೇಶ. ಇನ್ನ ಬಿಮ್ಸ್ಟೆಕ್ ದೇಶಗಳು ಈ ಕಾರ್ಯಕ್ರಮದ ಪಾಲುದಾರ ರಾಷ್ಟ್ರಗಳಾಗಿ ಉಳಿದುಕೊಂಡವು ಬಿಮ್ಸ್ಟೆಕ್ ರಾಷ್ಟ್ರಗಳು. ಅವು ಬಿಮ್ಸ್ಟೆಕ್ ರಾಷ್ಟ್ರಗಳು ಯಾವ್ಯಾವ ಅಂದ್ರ ಬಾಂಗ್ಲಾದೇಶ, ಭೂತಾನ, ಭಾರತ, ಮಯನ್ಮಾರ, ಥೈಲ್ಯಾಂಡ, ನೇಪಾಳ ಮತ್ತು ಶ್ರೀಲಂಕಾ. ಇವು ಅಷ್ಟು ದೇಶಗಳು ಪಾಲುದಾರ ರಾಷ್ಟ್ರವಾಗಿ ಉಳಿದುಕೊಂಡವು. ಇದನ್ನು ಸೂರಜ್ ಕುಂಡ ಮೇಳವನ್ನು ಯಾವಾಗ ಸ್ಟಾರ್ಟ್ ಮಾಡಲಾಯ್ತು ಅಂದ್ರ 1987ರಲ್ಲಿ ಪ್ರಾರಂಭ ಮಾಡಲಾಯಿತು. ಈ ಸೂರಜ್ ಕುಂಡ ಮೇಳವನ್ನು 2013ರಲ್ಲಿ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಮೇಲ್ದರ್ಜೆಗೇರಿಸಲಾಯಿತು ಇದನ್ನು.
ಇದನ್ನ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಒಯ್ದಿದ್ದು ಯಾವಾಗ ಅಂದ್ರೆ 2013ರಲ್ಲಿ. ಇನ್ನು ನೆಕ್ಸ್ಟ್, ಆಕಾಶವಾಣಿಯ ಹಿರಿಯ ಸುದ್ದಿಗಾರ ವೆಂಕಟರಾಮನ್ ಆಕಾಶವಾಣಿಯ ಹಿರಿಯ ಸುದ್ದಿ ಓದುಗರಾದ ವೆಂಕಟರಾಮನ್ ಎಷ್ಟನೇ ವಯಸ್ಸಿನಲ್ಲಿ ನಿಧನರಾದ ಅಂದ್ರೆ 102ನೇ ವಯಸ್ಸಿನಲ್ಲಿ ನಿಧನರಾದರು ಇವರು. ಆಕಾಶವಾಣಿಯ ಹಿರಿಯ ಸುದ್ದಿಗಾರ ವೆಂಕಟರಾಮನ್ ಅವರು ಚೆನ್ನೈನಲ್ಲಿ ನಿಧನರಾದರು ಇವರು. 102 ವರ್ಷ ವಯಸ್ಸಿನ ಅವರು ಭಾರತದ ಸ್ವಾತಂತ್ರ್ಯವನ್ನು ಪಡೆಯುವ ಮಹತ್ವದ ಸುದ್ದಿಯನ್ನು ಆಗಸ್ಟ್ 15, 1947ರ ಮುಂಜಾನೆ ದೆಹಲಿಯಿಂದ ತಮಿಳಿನಲ್ಲಿ ತಿಳಿಸಿದ ಮೊದಲ ಧ್ವನಿಯಾಗಿದ್ದರು ಇವರು. ಇನ್ನು ನೆಕ್ಸ್ಟ್, ಕರ್ನಾಟಕ ರಾಜ್ಯವನ್ನ ನಕ್ಸಲೈಟ್ ಮುಕ್ತ ಎಂದು ಘೋಷಿಸಲಾಗಿದೆ. ಈ ನಮ್ಮ ಕರ್ನಾಟಕ ರಾಜ್ಯ ಐತಿ, ಅದನ್ನ ನಕ್ಸಲೈಟ್ ಮುಕ್ತ ಎಂದು ಘೋಷಿಸಲಾಗಿದೆ. ಕರ್ನಾಟಕದ ಕೊನೆಯ ನಕ್ಸಲಿಯ ಲಕ್ಷ್ಮಿ ಅನ್ನೋದು ಕೊನೆಯ ನಕ್ಸಲೈಟ್ ಇವರು ಕರ್ನಾಟಕದ. ಅವರು ಈಗ ಶರಣಾಗತಿ ಆಗ್ಯಾರ. ಅವರು ಶರಣಾಗುವ ಮೂಲಕ ಕರ್ನಾಟಕವನ್ನು ನಕ್ಸಲೀಯ ಮುಕ್ತ ಎಂದು ಘೋಷಿಸಲಾಗಿದೆ. ಅವರು ಶರಣಾಗೋದ್ರ ಮೇಲೆ ಅವ್ರಿಗೆ, ಲಕ್ಷ್ಮಿ ಅವರಿಗೆ 7 ಲಕ್ಷ ರೂಪಾಯಿ ಶರಣಾಗತಿ ಪ್ಯಾಕೇಜ್ ಸಿಗಲಿದೆ. ಶರಣಾಗತಿಗಾಗಿ ಅವರು ಎ ವರ್ಗದ ಅಡಿಯಲ್ಲಿ ಬರುವುದರಿಂದ ಅವರು ಈ ಮೊತ್ತವನ್ನು ಪಡೆಯಲು ಅರ್ಹರಾಗಿದ್ದಾರೆ. ಲಕ್ಷ್ಮಿ ಉಡುಪಿ ಜಿಲ್ಲೆಯಲ್ಲಿ 3 ಪ್ರಕರಣಗಳನ್ನು ಹೊಂದಿದ್ದಾರೆ. ಅವ್ರ ಮೇಲೆ 3 ಕೇಸ್ ಅದಾವ.
ನೆಕ್ಸ್ಟ್ ಫೋರ್ಟ್ ವಿಲಿಯಂ. ಈ ಫೋರ್ಟ್ ವಿಲಿಯಂ ಬಗ್ಗೆ ನೋಡುವುದಾದ್ರೆ, ಕೋಲ್ಕತ್ತಾದಲ್ಲಿರುವ ಐತಿಹಾಸಿಕ ಬ್ರಿಟಿಷ್ ಯುಗದ ಮಿಲಿಟರಿ ಕೋಟೆಯಾದ ಫೋರ್ಟ್ ವಿಲಿಯಂ ಅನ್ನು ವಸಾಹತುಶಾಹಿ ಪರಂಪರೆಗಳನ್ನು ತ್ಯಜಿಸಲು ಮತ್ತು ಸ್ಥಳೀಯ ಸಂಪ್ರದಾಯಗಳನ್ನು ಉತ್ತೇಜಿಸಲು ಭಾರತ ಸರ್ಕಾರ ಮಾಡುತ್ತಿರುವ ಪ್ರಯತ್ನಗಳ ಭಾಗವಾಗಿ ವಿಜಯದುರ್ಗ ಎಂದು ಮರುನಾಮಕರಣ ಮಾಡಲಾಗಿದೆ. ಇದು ಫೋರ್ಟ್ ವಿಲಿಯಂ ನಮ್ಮ ಭಾರತ ಸೇನೆಯ ಪೂರ್ವ ಕಮಾಂಡ್ ಅದರ ಕೇಂದ್ರ ಕಚೇರಿ ಎಲ್ಲಿತ್ತರ ಕೋಲ್ಕತ್ತಾ ಒಳಗೈತೆ. ಆ ಕೇಂದ್ರ ಕಚೇರಿ ಎಲ್ಲೈತೆ ಅಂದ್ರೆ ಫೋರ್ಟ್ ವಿಲಿಯಂ ಒಳಗೈತೆ. ಇನ್ನು ಫೋರ್ಟ್ ವಿಲಿಯಂ ಬಗ್ಗೆ ನೋಡೋದಾದ್ರೆ, ಫೋರ್ಟ್ ವಿಲಿಯಂ ಪಶ್ಚಿಮ ಬಂಗಾಳದ ಕೋಲ್ಕತ್ತಾದಲ್ಲಿ ಗಂಗಾ ನದಿಯ ಪ್ರಮುಖ ಉಪನದಿಯಾದ ಹುಗ್ಲಿ ನದಿಯ ಪೂರ್ವ ದಂಡೆಯಲ್ಲಿದೆ. ಹುಗ್ಲಿ ನದಿ ಗಂಗಾ ನದಿಯ ಪ್ರಮುಖ ಉಪನದಿ ಇದೆ. ಇದರ ಪೂರ್ವ ದಂಡೆಯ ಮೇಲೆ ಫೋರ್ಟ್ ವಿಲಿಯಂ ಇದೆ. ಮೂಲ ಫೋರ್ಟ್ ವಿಲಿಯಂ ಅನ್ನು 1696ರಲ್ಲಿ ನಿರ್ಮಿಸಲಾಯಿತು ಮತ್ತು 1706ರಲ್ಲಿ ಪೂರ್ಣಗೊಂಡಿತು. ಇದನ್ನು ಯಾವಾಗ ನಿರ್ಮಾಣ ಮಾಡಕ್ಕೆ ಸ್ಟಾರ್ಟ್ ಮಾಡ್ರಿ ಅಂದ್ರೆ 1696ರಲ್ಲಿ ನಿರ್ಮಾಣ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದರು. ಇದು ಕಂಪ್ಲೀಟ್ ಆಗಿದ್ದು 1706ರಲ್ಲಿ. ಪ್ಲಾಸಿ ಕದನದ ನಂತರ 1758 ಮತ್ತು 1781ರ ನಡುವೆ ಪ್ರಸ್ತುತ ಕೋಟೆಯನ್ನು ಪುನರ್ ನಿರ್ಮಿಸಲಾಯಿತು. ಪುನರ್ ನಿರ್ಮಾಣ ಯಾವಾಗ ಮಾಡ್ರಂದ್ರೆ 1758 ಮತ್ತು 1781ರ ನಡುವೆ. ಇದನ್ನು ನಿರ್ಮಾಣ ಮಾಡಿದವರು ಮೂಲ ಕೋಟೆಯನ್ನು sir ಜಾನ್ ಗೋಲ್ಡ್ಸ್ಬರೋ ಅಡಿಯಲ್ಲಿ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯು ನಿರ್ಮಿಸಿತು. ನೆಕ್ಸ್ಟ್, ಪ್ಲಾಸಿ ಕದನ ನಂತರ 1757ರಲ್ಲಿ ಪ್ಲಾಸಿ ಕದನ ನಡೀತು. ಅದರ ನಂತರ ಬ್ರಿಟಿಷರು ಕೋಲ್ಕತ್ತಾದ ಮೇಲೆ ಹಿಡಿತ ಸಾಧಿಸಿದ ನಂತರ ಪ್ರಸ್ತುತ ಕೋಟೆಯನ್ನು ರಾಬರ್ಟ್ ಕ್ಲೈವ್ ಅವರ ಮೇಲ್ವಿಚಾರಣೆಯಲ್ಲಿ ಪುನರ್ನಿರ್ಮಿಸಲಾಯಿತು. ಮತ್ತು ರಾಬರ್ಟ್ ಕ್ಲೈವ್ ಅವರ ನೇತೃತ್ವದಾಗ ಪುನರ್ ನಿರ್ಮಾಣ ಮಾಡಿದ್ದಾರೆ ಇದನ್ನು ಪ್ಲಾಸಿ ಕದನ ನಂತರ.
ಪ್ರಸ್ತುತ ಎದಕ್ಕೆ ಬಳಕೆ ಮಾಡುತ್ತಿದ್ದಾರೆ ಅಂದ್ರೆ ಭಾರತೀಯ ಸೇನೆಯ ಪೂರ್ವ ಕಮಾಂಡ್ನ ಪ್ರಧಾನ ಕಚೇರಿಯಾಗಿ ಬಳಕೆ ಮಾಡುತ್ತಿದ್ದಾರೆ. ಭಾರತೀಯ ಸೇನೆಯ ಪೂರ್ವ ಕಮಾಂಡ್ನ ಕೇಂದ್ರ ಕಚೇರಿ ಎಲ್ಲಿ ಅಂದ್ರೆ ಕೋಲ್ಕತ್ತಾ ಒಳಗೈತೆ, ಕೋಲ್ಕತ್ತಾ. ಅದರ ಪ್ರಧಾನ ಕಚೇರಿಯಾಗಿ ಇದನ್ನು ಯೂಸ್ ಮಾಡತ್ತಾರು. ಐತಿಹಾಸಿಕ ಮಹತ್ವದ ಬಗ್ಗೆ ನೋಡೋದಾದ್ರೆ 1756ರಲ್ಲಿ ಕುಖ್ಯಾತ ಬ್ಲ್ಯಾಕ್ ಹೋಲ್ ಟ್ರೆಜಿಡಿ ನಡೀತ. ಅದ ಕಪ್ಪು ಕುಳಿ ಆಫ್ ಕೋಲ್ಕತ್ತಾ, ಅದ ಬ್ಲ್ಯಾಕ್ ಹೋಲ್ ಟ್ರೆಜಿಡಿ. ಅದು ನಡೆದ ಘಟನೆಯ ಸ್ಥಳನ ಇದು ಫೋರ್ಟ್ ವಿಲಿಯಂ ಕೋಟೆ. ನೆಕ್ಸ್ಟ್ 1730ರಲ್ಲಿ ಸ್ಥಾಪಿಸಲಾದ ಮೊದಲ ಭಾರತೀಯ ಮೆಸೋನಿಕ್ ಲಾಡ್ಜ್ಗೆ ನೆಲೆಯಾಗಿದೆ ಇದು. ಸಾಂಸ್ಕೃತಿಕ ಮತ್ತು ಮಿಲಿಟರಿ ಪರಂಪರೆ ಬಗ್ಗೆ ನೋಡೋದಾದ್ರೆ 1971ರ ಇಂಡೋ ಪಾಕಿಸ್ತಾನಿ ಯುದ್ಧ ಮತ್ತು ಬಾಂಗ್ಲಾದೇಶಿ ವಿಮೋಚನಾ ಯುದ್ಧದ ಕಲಾಕೃತಿಗಳನ್ನು ಪ್ರದರ್ಶಿಸುವ ಯುದ್ಧ ಸ್ಮಾರಕ ಇದು ಮತ್ತು ವಸ್ತು ಸಂಗ್ರಹಾಲಯನೂ ಹೊಂದಿದೆ ಇದು. ಅವನ ಕಲಾಕೃತಿ ಮತ್ತು ಯುದ್ಧ ಸ್ಮಾರಕಗಳನ್ನು ಮತ್ತು ವಸ್ತು ಸಂಗ್ರಹಾಲಯನೂ ಹೊಂದೈತಿದೆ. ಇದರ ಇತ್ತೀಚಿನ ಬದಲಾವಣೆ ನೋಡೋದಾದ್ರೆ ಕಿಚ್ನರ್ ಹೌಸನ್ನು ಮಾಣಿಕ್ ಶಾ ಹೌಸ್ ಅನ್ನು ಮರುನಾಮಕರಣ ಮಾಡಲಾಗೈತೆ. ಮತ್ತು ಸೆಂಟ್ ಜಾರ್ಜ್ ಗೇಟ್ ಮಿಲಿಟರಿ ಸಂಪ್ರದಾಯಗಳ ಭಾರತೀಕರಣದ ಭಾಗವಾಗಿ ಶಿವಾಜಿ ಗೇಟ್ ಎಂದು ಮರುನಾಮಕರಣ ಮಾಡಲಾಗಿದೆ. ಸೆಂಟ್ ಜಾರ್ಜ್ ಗೇಟನ್ನು ಶಿವಾಜಿ ಗೇಟ್ ಅಂತ ಮರುನಾಮಕರಣ ಮಾಡಲಾಗಿದೆ. ನೆಕ್ಸ್ಟ್ ನೋಡೋದಾದ್ರೆ ಮಖಾನ. 2025-26ರ ಕೇಂದ್ರ ಬಜೆಟ್ನಲ್ಲಿ ಉತ್ಪಾದನೆಯನ್ನು ಹೆಚ್ಚಿಸಲು, ಸಂಸ್ಕರಣೆಯನ್ನು ಸುಗಮಗೊಳಿಸಲು ಮತ್ತು ಮೌಲ್ಯವರ್ಧನೆಯನ್ನು ಹೆಚ್ಚಿಸಲು ಮೀಸಲಾದ ಮಖಾನ ಮಂಡಳಿಯ ಸ್ಥಾಪನೆಯನ್ನು ಘೋಷಿಸಲಾಗಿದೆ. ಈ ಮಖಾನದ ಸೈಂಟಿಫಿಕ್ ನೇಮ ಯುರಿಯಾಲ್ ಪೆರಾಕ್ಸ್. ಈ ಮಖಾನದ ಬಗ್ಗೆ ನೋಡೋದಾದ್ರೆ ಇದು ನೀರಿನ ಲಿಲ್ಲಿ ಕುಟುಂಬದಲ್ಲಿ ವರ್ಗೀಕರಿಸಲಾದ ಹೂ ಬಿಡುವ ಸಸ್ಯವಾಗಿದೆ. ಇದು ನೀರಿನಲ್ಲಿ ಲಿಲ್ಲಿ ಕುಟುಂಬದಲ್ಲಿ ವರ್ಗೀಕರಿಸಲಾದ ಹೂ ಬಿಡುವ ಸಸ್ಯವಾಗಿದೆ ಮತ್ತು ಇದು ಯುರಿಯಾಲ್ ಕುಲದಲ್ಲಿ ಮಾತ್ರ ಅಸ್ತಿತ್ವದಲ್ಲಿರುವ ಜಾತಿಯಾಗಿದೆ. ಇದನ್ನು ಮಖಾನ ಬೆಳೆಯೋದಕ್ಕೆ ಹವಾಮಾನ ಸ್ಥಿತಿ ಎಷ್ಟು ಬೇಕಂದ್ರೆ 20ರಿಂದ 35 ಡಿಗ್ರಿ ಸೆಲ್ಸಿಯಸ್ ತಾಪಮಾನದ ವ್ಯಾಪ್ತಿ ಇರಬೇಕು ಇದಕ್ಕೆ ಮಖಾನ ಬೆಳೆಯುವುದಕ್ಕೆ. ಇನ್ನು 50ರಿಂದ 90% ಸಾಪೇಕ್ಷ ಆರ್ದ್ರತೆ ಇರಬೇಕು ಮತ್ತು 100ರಿಂದ 250 ಸೆಂಟಿಮೀಟರ್ ನಡುವಿನ ವಾರ್ಷಿಕ ಮಳೆಯ ಅಗತ್ಯವಿದೆ ಇದಕ್ಕೆ. ಇದು ಸಂಪೂರ್ಣವಾಗಿ ಸಾವಯವ ಧಾನ್ಯವಲ್ಲದ ಆಹಾರವಾಗಿದ್ದು ಇದು ಮುಖ್ಯವಾಗಿ ಭಾರತದಲ್ಲಿ ಕಂಡುಬರುತ್ತದೆ ಇದು. ಆದರೆ ಕೊರಿಯಾ, ಜಪಾನ್, ಪೂರ್ವ ರಷ್ಯಾದ ಕೆಲವು ಭಾಗಗಳಲ್ಲಿಯೂ ಕಂಡುಬರುತ್ತದೆ. ಎಲ್ಲಿ ಕಂಡುಬರುತ್ತದೆ ಅಂತ ಕೇಳಿದ್ರೆ ಮುಖ್ಯವಾಗಿ ಭಾರತದಲ್ಲಿ ಕಂಡುಬರುತ್ತದೆ. ಅದರ ಕೆಲವೊಂದಿಷ್ಟು ದೇಶಗಳಲ್ಲಿ ಕಂಡುಬರುತ್ತದೆ, ಕೊರಿಯಾ, ಜಪಾನ್ ಮತ್ತು ಪೂರ್ವ ರಷ್ಯಾದ ಭಾಗಗಳಲ್ಲಿ. ಬಿಹಾರವು ಭಾರತದ ಮಖಾನ ಉತ್ಪಾದನೆ 90ರಷ್ಟನ್ನು ಉತ್ಪಾದನೆ ಮಾಡ್ತತೆ. ನಮ್ಮ ದೇಶದೊಳಗೆ ಯಾವುದು ಹೆಚ್ಚು ಮಖಾನವನ್ನು ಉತ್ಪಾದನೆ ಮಾಡ್ತದೆ ಅಂತ ಕೇಳಿದ್ರೆ ಅದು ಬಿಹಾರ. ಇನ್ನು GI tag ಬಗ್ಗೆ ನೋಡೋದಾದ್ರೆ 2022ರಲ್ಲಿ ಮಿಥಿಲಾ ಮಖಾನಾಗೆ GI tag ನೀಡಲಾಯಿತು. ಇದು GI tag ಕೇಳುತ್ತಾರೆ ಇದನ್ನು. ಬಿಹಾರದ ಮಿಥಿಲಾ ಮಖಾನ ಯಾವ ರಾಜ್ಯದಂತ ಕೇಳ್ತಾರೆ ಮಿಥಿಲಾ ಮಖಾನ, ಇಲ್ಲಾಂದ್ರೆ ಬಿಹಾರದ ಯಾವ ವಸ್ತುವಿಗೆ GI tag ಸಿಕ್ಕತ್ತೈತೆ ಕೇಳಿ ಆಪ್ಷನ್ ಕೊಡ್ತಾರೆ, ಅದು ಮಿಥಿಲಾ ಮಖಾನ.
ನೆಕ್ಸ್ಟ್ ನೋಡೋದಾದ್ರೆ ದಿಮ್ಸಾ ನೃತ್ಯ. ಆಂಧ್ರ ಪ್ರದೇಶದ ಬುಡಕಟ್ಟು ಜನಾಂಗದವರು ದಿಮ್ಸಾ ನೃತ್ಯವನ್ನು ಪ್ರದರ್ಶಿಸಿದರು ಆಂಧ್ರ ಪ್ರದೇಶದವರು. ಇನ್ನು ದಿಮ್ಸಾ ನೃತ್ಯದ ಬಗ್ಗೆ ನೋಡೋದಾದ್ರೆ ಈ ನೃತ್ಯ ಪ್ರಕಾರವು ಒಡಿಶಾದ ಕೋರಾಪುಟ್ ಪ್ರದೇಶದಲ್ಲಿ ಹುಟ್ಟಿಕೊಂಡಿದೆ. ಇದು ಮೂಲತಃ ಒಡಿಶಾದಲ್ಲಿ ಹುಟ್ಟಿಕೊಂಡತ್ತೆ, ಆದರೆ ಇದನ್ನು ನೃತ್ಯವನ್ನು ಆಚರಣೆ ಮಾಡುತ್ತದೆ ಆಂಧ್ರ ಪ್ರದೇಶದೊಳಗೆ. ಇದು ಆಂಧ್ರ ಪ್ರದೇಶದ ವಿಶಾಖಪಟ್ಟಣಂ ಪ್ರದೇಶದ ಅರಕು ವ್ಯಾಲಿ, ಅರಕು ಕಣಿವೆ. ಇದು ಕ್ವಶನ್ ಆಗಿತ್ತು, ಅರಕು ವ್ಯಾಲಿ ಎಲ್ಲಿ ಕಂಡುಬರುತ್ತದೆ ಅಂತ. ಇದು ಆಂಧ್ರ ಪ್ರದೇಶದಲ್ಲಿ ಕಂಡುಬರುತ್ತದೆ. ಅರಕು ಕಣಿವೆಯ ಬೆಟ್ಟದ ಬುಡಕಟ್ಟು ಜನಾಂಗದವರು ಪ್ರದರ್ಶಿಸುವ ಅಸಾಧಾರಣ ನೃತ್ಯವಾಗಿದೆ ಇದು. ಸಾಂಕೇತಿಕ ಜನಾಂಗೀಯ ಉಡುಪುಗಳು ಮತ್ತು ವಸ್ತುಗಳನ್ನು ಧರಿಸಿದ ಸುಮಾರು 15ರಿಂದ 20 ಮಹಿಳೆಯರು ಈ ನೃತ್ಯವನ್ನು ಪ್ರದರ್ಶಿಸುತ್ತಾರೆ. ಇದನ್ನು ಏನಂತ ಕೇಳ್ತಾರೆ ಅಂದ್ರೆ, ಮಹಿಳೆಯರು ದಿಮ್ಸಾ ನೃತ್ಯವನ್ನು ಮಹಿಳೆಯರು ಪ್ರದರ್ಶಿಸ್ತಾರೋ ಏನ ಪುರುಷರ ನೃತ್ಯನೋ ಅಂತ ಕೇಳ್ತಾರೆ. ಆಗ ಮಹಿಳೆಯರ ನೃತ್ಯ ಅಂತ ಹಾಕ್ಬೇಕು. ಪ್ರಮುಖರ ಮಹಿಳೆಯರು ಕೈಯಲ್ಲಿ ನವಿಲುಗರಿಯನ್ನು ಹಿಡಿದಿರುತ್ತಾರೆ. ಇದಕ್ಕೆ ಬಳಸುವ ವಾದ್ಯಗಳು ಯಾವ್ಯಾವ ಅಂದ್ರೆ ದಿಮ್ಸಾ ನೃತ್ಯಕ್ಕೆ ಮೋರಿ, ತುಡಮ್ಮ ಮತ್ತು ದಪ್ಪು, ಈ ಮೂರು ವಾದ್ಯಗಳನ್ನು ದಿಮ್ಸಾ ನೃತ್ಯಕ್ಕೆ ಬಳಕೆ ಮಾಡುತ್ತಾರೆ.
One liners. First one, ಶರಣಾದ ಕೊನೆಯ ನಕ್ಸಲೈಟ್ ಲಕ್ಷ್ಮಿ ಯಾವ ರಾಜ್ಯಕ್ಕೆ ಸೇರಿದವಳು ಮತ್ತು ಆ ರಾಜ್ಯವನ್ನು ಈಗ ನಕ್ಸಲೈಟ್ ಮುಕ್ತ ಎಂದು ಘೋಷಿಸಲಾಗಿದೆ? ಯಾವ ರಾಜ್ಯವನ್ನು ನಕ್ಸಲೈಟ್ ಮುಕ್ತ ಎಂದು ಘೋಷಿಸಲಾಗಿದೆ ಅಂದರೆ ಕರ್ನಾಟಕ ರಾಜ್ಯ. ಅಲ್ಲಿದ ಕೊನೆಯ ನಕ್ಸಲೈಟ್ ಯಾರು? ಲಕ್ಷ್ಮಿ ಅವರು ಶರಣಾಗತಿಯಾಗ್ಯಾರ. ಶರಣಾಗತಿ ಆಗೋದ್ರ ಮೂಲಕ ಕರ್ನಾಟಕ ರಾಜ್ಯವನ್ನು ಈಗ ನಕ್ಸಲೈಟ್ ಮುಕ್ತ ಎಂದು ಘೋಷಿಸಲಾಗಿದೆ. ನೆಕ್ಸ್ಟ್ ಒನ್, ಸುದ್ದಿಯಲ್ಲಿ ಕಾಣಿಸಿಕೊಂಡ ಸ್ಯಾಂಟೋರಿನಿ ದ್ವೀಪ. ಸ್ಯಾಂಟೋರಿನಿ ದ್ವೀಪ ಯಾವ ಸಮುದ್ರದಲ್ಲಿದೆ? ಈ ಸ್ಯಾಂಟೋರಿನಿ ದ್ವೀಪ ಏಜಿಯನ್ ಸಮುದ್ರದೊಳಗೈತಿ. ನೆಕ್ಸ್ಟ್ ಒನ್, ಭಾರತೀಯ ಸೇನೆಯು ಪೂರ್ವ ಕಮಾಂಡ್ ಪ್ರಧಾನ ಕಚೇರಿಯಾದ ಪೋರ್ಟ್ ವಿಲಿಯಂಗೆ, ಭಾರತೀಯ ಸೇನೆಯ ಪೂರ್ವ ಕಮಾಂಡ್ನ ಕೇಂದ್ರ ಕಚೇರಿ ಯಾವ್ದ? ಪೋರ್ಟ್ ವಿಲಿಯಂಗೆ ನೀಡಿದ ಹೊಸ ಹೆಸರೇನು? ಯಾವ ಹೆಸರು ನೀಡಿದ್ದಾರೆ ಅಂದ್ರೆ ವಿಜಯದುರ್ಗ ಅಂತ ಮರುನಾಮಕರಣ ಮಾಡಿದ್ದಾರೆ. 38ನೇ ರಾಷ್ಟ್ರೀಯ ಕ್ರೀಡಾಕೂಟದಲ್ಲಿ ಯಾವ ಪುರುಷರ ಕಬಡ್ಡಿ ತಂಡ ಚಿನ್ನದ ಪದಕವನ್ನು ಗೆದ್ದಿದೆ? ನ್ಯಾಷನಲ್ ಗೇಮ್ಸ್ ಒಳಗ ಯಾವ ತಂಡ ಕಬಡ್ಡಿ ಒಳಗ ಚಿನ್ನದ ಪದಕವನ್ನು ಗೆದ್ದಿದೆ ಅಂದ್ರೆ ಉತ್ತರ ಪ್ರದೇಶ್. 2019-20ರಿಂದ 2023-24ರವರೆಗೆ ಭಾರತದ ಹಣ್ಣು ಮತ್ತು ತರಕಾರಿ ರಫ್ತು ಪ್ರಮಾಣದಲ್ಲಿ ಎಷ್ಟು ಶೇಕಡಾ ಪ್ರಮಾಣ ಹೆಚ್ಚಾಗಿದೆ? ಭಾರತದ ಹಣ್ಣು ಮತ್ತು ತರಕಾರಿ ರಫ್ತು ಪ್ರಮಾಣದಲ್ಲಿ ಎಷ್ಟು ಹೆಚ್ಚಾಗಿದೆ ಅಂದ್ರೆ 47.3% ಹೆಚ್ಚಳವಾಗಿದೆ. ನೆಕ್ಸ್ಟ್ ಒನ್, UN ಮಾನವ ಹಕ್ಕುಗಳ ಮಂಡಳಿಯಿಂದ ತನ್ನ ಸದಸ್ಯತ್ವವನ್ನು ಹಿಂತೆಗೆದುಕೊಂಡ ಮತ್ತು UNRWA ನಿಧಿಯನ್ನು ಕಡಿತಗೊಳಿಸಿದ ದೇಶ ಯಾವುದು? ಯಾವ ದೇಶ United Nations Human Rights Commission ದಿಂದ ತನ್ನ ಸದಸ್ಯವನ್ನು ಹಿಂತೆಗೆದುಕೊಂಡತೆ ಅಂದ್ರೆ USA, United States ಹಿಂತೆಗೆದುಕೊಂಡತೆ. Next one, ರಾಷ್ಟ್ರವ್ಯಾಪಿ ಸಾಮಾಜಿಕ, ಆರ್ಥಿಕ ಮತ್ತು ಜಾತಿ ಸಮೀಕ್ಷೆಯನ್ನು ನಡೆಸುವಂತೆ ಕೇಂದ್ರ ಸರ್ಕಾರವನ್ನು ಒತ್ತಾಯಿಸುವ ನಿರ್ಣಯವನ್ನು ಯಾವ ರಾಜ್ಯದ ವಿಧಾನಸಭೆ ಅಂಗೀಕರಿಸಿದೆ? ಯಾವ ರಾಜ್ಯದ ವಿಧಾನಸಭೆ ಅಂಗೀಕರಿಸಿದೆ ಅಂದ್ರೆ ತೆಲಂಗಾಣ ರಾಜ್ಯದ ವಿಧಾನಸಭೆ ಅಂಗೀಕರಿಸಿದೆ. ನೆಕ್ಸ್ಟ್ ಒನ್, ಜನಜಾತಿಯ ಸಾಂಸ್ಕೃತಿಕ ಸಮಾಗಮ 2025ನ್ನು ಯಾವ ನಗರದಲ್ಲಿ ಆಯೋಜಿಸಲಾಗಿದೆ? ಈ ಜನಜಾತಿಯ ಸಾಂಸ್ಕೃತಿಕ ಸಮಾಗಮವನ್ನು ಪ್ರಯಾಗರಾಜದಲ್ಲಿ ಆಯೋಜಿಸಲಾಗಿದೆ. ನೆಕ್ಸ್ಟ್ ಒನ್, ಭಾರತದಲ್ಲಿ ಅಂತಾರಾಷ್ಟ್ರೀಯ Big Cat Alliance, International Big Cat ಅಲಯನ್ಸ್ಗೆ nodal agency ಯಾವುದು? ಅದರ ನೋಡಲ್ ಏಜೆನ್ಸಿ ಭಾರತದಲ್ಲಿ ಯಾವ್ದಂದ್ರೆ ರಾಷ್ಟ್ರೀಯ ಹುಲಿ ಸಂರಕ್ಷಣಾ ಪ್ರಾಧಿಕಾರ. ನೆಕ್ಸ್ಟ್ ಒನ್, ಸತ್ಯಮೇವ ಜಯತೆ ಎಂಬ ಪದಗುಚ್ಛವು ಯಾವ ಪಠ್ಯದಿಂದ ಬಂದಿದೆ? ಯಾವ ಪಠ್ಯದಿಂದ ಸತ್ಯಮೇವ ಜಯತೆಯನ್ನು ತೆಗೆದುಕೊಂಡಾರಂದ್ರ ಮುಂಡಕ ಉಪನಿಷತ್ತದಿಂದ ತೆಗೆದುಕೊಂಡಿದ್ದಾರೆ.